ಧರ್ಮದ ಜಾಗದಲ್ಲಿ ಏನಿದು ಅಧರ್ಮದ ಅಪಸ್ವರ? ಸೌಜನ್ಯಗೆ ನ್ಯಾಯನ ಧರ್ಮಸ್ಥಳ ಮಂಜುನಾಥ ಸ್ವಾಮಿನೇ ಕೊಡಿಸ್ಬೇಕು. ಬೇರೆ ಸ್ಟೇಟಿನ ನ್ಯೂಸ್ ಚಾನೆಲಲ್ಲಿ ಬರ್ತಾ ಇರೋ ಸುದ್ದಿಗಳು ನಮ್ಮ ರಾಜ್ಯದ ಮೀಡಿಯಾಗಳಲ್ಲಿ ಯಾಕೆ ಬರ್ತಾ ಇಲ್ಲ? ಅಣ್ತಮಾಸ್ ನಮಸ್ಕಾರ, ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವು ಚಿಕ್ಕವರಿದ್ದಾಗ ಧರ್ಮಸ್ಥಳದ ಊರಿನ ಬಗ್ಗೆ ಕತೆಗಳನ್ನ ಕೇಳ್ತಾ ಇದ್ದಿದ್ದೇ ಒಂದು, ಆದರೆ ನಾವು ದೊಡ್ಡವರಾದ್ಮೇಲೆ ಕೇಳ್ತಿರೋ ವಿಷಯಗಳೇ ಮತ್ತೊಂದು. ಇದರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಸಂಪೂರ್ಣ ತನಿಖೆ ಆದ್ಮೇಲೆ ನಮಗೆ ಸ್ಪಷ್ಟ ಆಗ್ಬೇಕಾಗಿದೆ. ಒಟ್ನಲ್ಲಿ ಧರ್ಮದ ಜಾಗದಲ್ಲಿ ಅಧರ್ಮದ ಅಪಸ್ವರ ಎದ್ದಿರೋದಂತೂ ನಿಜ. ಧರ್ಮಸ್ಥಳ ಹಿಂದೂ ದೇವಸ್ಥಾನನ ಅಲ್ವಾ? ಇದು ಜೈನರ ದೇವಸ್ಥಾನನ? ಇಲ್ಲಿಗೆ ಧರ್ಮಸ್ಥಳ ಅಂತ ಹೆಸರು ಬಂದಿದಾದ್ರೂ ಹೇಗೆ? ಹೀಗೆ ಹಲವಾರು ಪ್ರಶ್ನೆಗಳಿದೆ. ಇದ್ರ ಬಗ್ಗೆ ಎಲ್ಲ ತಿಳ್ಕೊತಾ ಹೋಗೋಣ. ನನ್ನ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಧರ್ಮಸ್ಥಳಕ್ಕೆ 800 ವರ್ಷಗಳ ಇತಿಹಾಸ ಇದೆ. ಧರ್ಮಸ್ಥಳ ಇರೋದು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನಲ್ಲಿ. ಧರ್ಮಸ್ಥಳನ ಮುಂಚೆ ಕುಡುಮ ಅಂತ ಕರೀತಾ ಇದ್ರು. ಇದು ಬೆಳ್ತಂಗಡಿಯ ಒಂದು ಚಿಕ್ಕ ಹಳ್ಳಿ ಆಗಿತ್ತು. ಇಲ್ಲಿನ ನೆಲ್ಯಾಡ ಬೀಡು ಅನ್ನೋ ಕಡೆ ಭೀಮಣ್ಣ ಪೇರ್ಗಡೆ ಅನ್ನೋ ಹೆಸರಿನ ಒಬ್ಬ ಜೈನ ಮುಖ್ಯಸ್ಥ ತನ್ನ ಪತ್ನಿ ಅಮ್ಮು ಬಳ್ಳಾಳ್ತಿ ಅನ್ನೋರ್ ಜೊತೆ ವಾಸ ಇದ್ದ. ಒಂದ್ಸಲ ಏನಾಗುತ್ತೆ, ಕೆಲವಷ್ಟು ಜನ ದೈವಾಂಶ ಸಂಭೂತರು ಮಾನವನ ರೂಪ ತಾಳಿ ಇವ್ರ ಹತ್ರ ಬರ್ತಾರೆ. ನಮ್ಗೆ ಧರ್ಮ ಎಲ್ಲಿದೆಯೋ, ಯಾವ ಜಾಗದಲ್ಲಿ ಸದಾ ಧರ್ಮನ ಆಚರಿಸ್ತಾರೋ ಅಂತ ಜಾಗನ ತೋರಿಸಿ ಅಂತ ಕೇಳಿದಾಗ ಆ ದಂಪತಿಗಳು ಆ ದೈವಾಂಶ ಸಂಭೂತರನ್ನ ತಮ್ಮ ಮನೇಲೇ ಇಟ್ಕೊಂಡು ಸತ್ಕಾರ ಮಾಡಿದ್ರು. ಇವ್ರು ತೋರಿಸಿದ ಅತಿಥಿ ಸತ್ಕಾರ ಕಂಡಂತ ದೈವಾಂಶ ಸಂಭೂತರು ತಾವು ನಿರೀಕ್ಷೆ ಮಾಡಿದ ಧರ್ಮದ ನೆಲೆನಾಡು ಇದೆ ಅಂತ ನಿರ್ಧಾರ ಮಾಡಿದ್ರು. ಒಂದು ರಾತ್ರಿ ಭೀಮಣ್ಣ ಪೇರ್ಗಡೆಯವರ ಕನ್ಸಲ್ಲಿ ದೈವಾಂಶ ಸಂಭೂತರು ಬಂದು ಅವ್ರು ಇಲ್ಲಿಗೆ ಬಂದಂತ ನಿಜವಾದ ಉದ್ದೇಶನ ತಿಳಿಸಿ ಅವ್ರಿರೋ ಮನೇನ ಧರ್ಮದ ದೈವಗಳಿಗೆ ಮಾಡೋದಕ್ಕೆ ಆಜ್ಞೆ ಮಾಡ್ತಾರೆ. ಅಲ್ಲಿ ನಿತ್ಯ ಪೂಜೆ ಮತ್ತು ಆರಾಧನೆ ಆಗ್ಬೇಕು ಅಂತ ಆದೇಶನೂ ಮಾಡ್ತಾರೆ. ಭೀರ್ಮಣ್ಣ ಮರು ಯೋಚನೆ ಮಾಡದೆ ಅವನಿದ್ದಂಥ ಮನೆನ ಬಿಟ್ಕೊಟ್ಟು ಬೇರೆ ಕಡೆ ವಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತೊಮ್ಮೆ ಇದೇ ತರ 4 ದೈವಾಂಶ ಸಂಭೂತರು ಕನ್ಸಲ್ ಬಂದು ಧರ್ಮದ ದೈವಗಳಿಗೆ ತಲಾ ಒಂದೊಂದು ಬಸ್ದಿನ ಕಟ್ಟೋದಕ್ಕೆ ಆಜ್ಞೆ ಮಾಡ್ತಾರೆ. ಆ 4 ಧರ್ಮ ದೇವತೆಗಳು ಯಾರ್ಯಾರಪ್ಪ ಅಂದ್ರೆ ಕಲಾರಹು, ಕುಮಾರಸ್ವಾಮಿ, ಕಲಾರ್ಕಹಿ, ಕನ್ಯಾಕುಮಾರಿ ಅಂತ. ಇದ್ರ ಜೊತೆಗೆ ತಮಗೆ ನಿತ್ಯ ಪೂಜೆ ಮಾಡೋದಕ್ಕೆ ಪೇರ್ಗಡೆ ವಂಶದ ಬ್ರಹ್ಮಚಾರಿನ ನೇಮಿಸ್ಬೇಕು. ಇಲ್ಲಿ ಪೇರ್ಗಡೆ ವಂಶದವ್ರು ನಡೆಸೋ ಪೂಜಾ ಕಾರ್ಯಗಳಿಗೆ ಮತ್ತೆ ಪ್ರಮುಖ ಕೆಲಸಗಳಿಗೆ ಭೀಮಣ್ಣ ಅವರಿಗೆ ಬೇಕಾದಂಥ 4 ಮುಖ್ಯಸ್ಥರನ್ನ ನೇಮಿಸಿ ಇಟ್ಕೋಬೇಕು ಅಂತ ಅವ್ರಿಗೆ ಆದೇಶ ಬರುತ್ತೆ. ಇಷ್ಟೆಲ್ಲ ಮಾಡಿದ್ರೆ ಪೇರ್ಗಡೆ ವಂಶದವ್ರನ್ನ ತಲತಲಾಂತರ ವರ್ಷದವರೆಗೂ ಕಾಯ್ತೀವಿ ಅಂತ ಧರ್ಮದೇವತೆಗಳು ಬೀರ್ಮಣ್ಣ ಅವ್ರಿಗೆ ಹೇಳ್ತಾರೆ. ಬೀರ್ಮಣ್ಣ ತಕ್ಷಣ ಆ 4 ಧರ್ಮದೇವತೆಗಳಿಗೆ ಒಂದೊಂದು ದೊಡ್ಡ ಮಂದಿರವನ್ನ ಕಟ್ಟಿಸ್ತಾರೆ. ಅದರ ಉದ್ಘಾಟನೆ ಹಾಗೂ ಎಲ್ಲ ಕಾರ್ಯಗಳಿಗೆ ಮಧ್ವ ಬ್ರಾಹ್ಮಣರನ್ನೇ ಹುಡುಕಿ ಎಲ್ಲ ಕ್ರಿಯೆಗಳನ್ನು ಅವರಿಂದನೇ ನೆರವೇರಿಸ್ತಾರೆ. ಬೀರ್ಮಣ್ಣ ಅವರು ಆರಾಧನೆ ಮಾಡ್ತಾ ಇದ್ದಿದ್ದು ಜೈನ ಮತದ ತೀರ್ಥಂಕರರನ್ನ. ಆಗಿದ್ದೂ ಕೂಡ ಹಿಂದೂ ದೇವತೆಗಳ ಆಜ್ಞೆನ ಬ್ರಾಹ್ಮಣರಿಂದ ನೆರವೇರಿಸ್ತಾರೆ. ಈಗಿರುವಾಗ ವಾದಿರಾಜರನ್ನ ತಮ್ಮ ಕ್ಷೇತ್ರದ ಉದ್ಘಾಟನೆಗೆ ಕರೆದಿರ್ತಾರೆ. ವಾದಿರಾಜರು ಇಲ್ಲಿಗೆ ಬಂದಾಗ ದೇವಸ್ಥಾನದಲ್ಲಿ ಶಿವಲಿಂಗ ಇಲ್ಲದೆ ಇರೋದನ್ನ ನೋಡಿ ಅಸಮಾಧಾನಗೊಳ್ತಾರೆ. ಇಲ್ಲಿ ನೀವು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂದ್ರೆ ನಾನ್ ನಿಮ್ಮಿಂದ ಯಾವುದೇ ಸೇವೆನ ಸ್ವೀಕರಿಸಲ್ಲ ಅಂತ ಹೇಳ್ತಾರೆ. ಅವ್ರು ಇಷ್ಟಪಟ್ಟಂತೆ ಧರ್ಮದೇವತೆಗಳ ಮಂದಿರದ ಪಕ್ಕದಲ್ಲೇ ಶಿವಲಿಂಗದ ಮತ್ತೊಂದು ದೇವಾಲಯನ ನಿರ್ಮಾಣ ಮಾಡ್ತಾರೆ. ಆ ಶಿವಲಿಂಗನ ಕದರಿ ಮಂಜುನಾಥ ದೇವಾಲಯದಲ್ಲಿ ಮಾಡಿಸಿ ತಗೊಬಂದು ಮುಖ್ಯ ಧಾರ್ಮಿಕ ವ್ಯಕ್ತಿಯಾಗಿದ್ದ ಅಣ್ಣಪ್ಪ ಸ್ವಾಮಿಯವರನ್ನ ಕರೆದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿಸ್ತಾರೆ. ಆ ಶಿವಲಿಂಗನೇ ನಾವಿವಾಗ ಧರ್ಮಸ್ಥಳದಲ್ಲಿ ನೋಡ್ತಾ ಇರೋ ಶ್ರೀ ಮಂಜುನಾಥ ಸ್ವಾಮಿ. ಆಗ ಕದ್ರಿಯಲ್ಲಿ ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ ಇತ್ತು. ಈ ಶಿವಲಿಂಗನ ಅಲ್ಲಿಂದ ತಂದಿದ್ದಕ್ಕೆ ಇಲ್ಲಿನ ಕ್ಷೇತ್ರಕ್ಕೂ ಮಂಜುನಾಥ ಕ್ಷೇತ್ರ ಅಂತ ಹೆಸರಿಟ್ರು. ಅವತ್ತಿಂದ ಈ ಕ್ಷೇತ್ರನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೀರ್ಮಣ್ಣ ಪೇರ್ಗಡೆ ಮಾಡಿದ ಕೆಲಸದಿಂದ ಸಂತೃಪ್ತರಾದಂಥ ಧರ್ಮದೇವತೆಗಳು ಅವತ್ತಿಂದ ಇಲ್ಲಿವರೆಗೂ ಇವರ ಪೇರ್ಗಡೆ ವಂಶನ ಕಾಯ್ತಾ ಬಂದಿದೆ. ಪೇರ್ಗಡೆ ಅಂದ್ರೆ ತುಳುಲಿ ದೊಡ್ಡ ಪ್ರಭಾವಿ ವ್ಯಕ್ತಿ ಅಂತ. ಪೇರ್ಗಡೆ ಅನ್ನೋ ಪದನ ಹಳೆಗನ್ನಡದಿಂದ ಹೆಗ್ಗಡೆ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವೆಲ್ಲ ಇವಾಗ ಧರ್ಮಸ್ಥಳದ ಹಿಸ್ಟ್ರಿ ತಿಳ್ಕೊತಾ ದೇವಸ್ಥಾನದೊಳಗಡೆ ಏನೇನಿದೆ ಅಂತ ನೋಡಿದ್ರಿ. ಇಲ್ಲೇ ಒಳಗಡೆ ಶ್ರೀ ಮಂಜುನಾಥ ಸ್ವಾಮಿಯ ಗರ್ಭಗುಡಿ ಇರೋದು. ಇವತ್ತಿಗೂ ಇಲ್ಲಿ ವೈದಿಕರೇ ಹಾಗೂ ಮಧ್ವ ಬ್ರಾಹ್ಮಣರೇ ಇಲ್ಲಿಯ ಎಲ್ಲ ಪೂಜೆನ ಮಾಡೋದು. ಇಲ್ಲಿ ವೈಷ್ಣವರೇ ಲಿಂಗ ಪೂಜೆನ ಮಾಡ್ತಾರೆ. ಇದು ಸಂಪೂರ್ಣವಾಗಿ ಹಿಂದೂ ದೇವಾಲಯ. ಆದರೆ ಆರಂಭದಿಂದಲೂ ಇದು ಜೈನರ ಆಡಳಿತದಲ್ಲಿದೆ. ಧರ್ಮಸ್ಥಳ ಊರಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗುವಿಗೆ ಆದಂಥ ಅನ್ಯಾಯಕ್ಕೆ ಶ್ರೀ ಮಂಜುನಾಥ ಸ್ವಾಮಿನೇ ನ್ಯಾಯ ಕೊಡಿಸ್ಬೇಕು. ಎರಡು ರೀತಿಯಾದಂಥ ಶಿಕ್ಷೆ ಇದೆ. ಮಾಡಿದ ತಪ್ಪಿಗೆ ದೈವ ನೀಡೋ ಶಿಕ್ಷೆ, ಮತ್ತೆ ಕಾನೂನಿಂದ ಬರುವಂಥ ಶಿಕ್ಷೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆ ನೀಚ ಕೃತ್ಯ ಎಸಗಿದ ಪಾಪಿಗೆ, ನೀಚನಿಗೆ ಇವಾಗಾಗಲೇ ಶಿಕ್ಷೆನ ನೀಡಿರುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನೇನಿದ್ರೂ ಕಾನೂನಿನ ಮುಖಾಂತರ ಆ ನೀಚನಿಗೆ ಶಿಕ್ಷೆ ಆಗ್ಬೇಕಾಗಿದೆ.
dharmasthala manjunatha swamy ಕೃಪೆಯಿಂದ ಆ ನೀಚನಿಗೆ ಆದಷ್ಟು ಬೇಗ ಕಾನೂನಿನ ಶಿಕ್ಷೆನೂ ಆಗಲಿ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ರೀತಿ ಪ್ರಕರಣಗಳಲ್ಲಿ ಶಿಕ್ಷೆಯ ಕಠಿಣತೆನ ಘನಘೋರವಾಗಿ ಮಾರ್ಪಾಡು ಮಾಡಲಿ. ಈ ರೀತಿ ಪ್ರಕರಣಗಳು ಬೆಳಕಿಗೆ ಬಂದಮೇಲೆ ಎಷ್ಟೊಂದು ಜನ ಧರ್ಮಸ್ಥಳಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ದಾರೆ. ನಾನು ಹೇಳೋದಿಷ್ಟೇ, ಮನುಷ್ಯರು ಮಾಡೋ ತಪ್ಪಿಗೆ ದೇವರನ್ನ ದೂಷಿಸೋದು ಸರಿಯಲ್ಲ. ಇನ್ನು ಮುಂದಕ್ಕಾದರೂ ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಲಿ, ತಡವಾಗದೆ ನ್ಯಾಯ ಸಿಗುವಂತಾಗಲಿ. ಹಾಗೆ ಮಾತಾಡ್ತಾ ನಾನು ಭೋಜನಾಲಯ ಒಳಗಡೆ ಬಂದೆ. ಈ ಭೋಜನಾಲಯದಲ್ಲಿ ಒಂದು ದಿವಸಕ್ಕೆ 25,000ದಿಂದ 50,000ದಷ್ಟು ಜನ ಊಟ ಮಾಡ್ತಾರೆ. ಒಂದು ದಿವಸಕ್ಕೆ 2,000ದಿಂದ 5,000 kgಯಷ್ಟು ಅಕ್ಕಿ ಖಾಲಿಯಾಗುತ್ತೆ. ಭೋಜನಾಲಯದೊಳಗಡೆ ಅನ್ನಪೂರ್ಣೇಶ್ವರಿ ದೇವರ ವಿಗ್ರಹನೂ ಕೂಡ ನಾವು ನೋಡ್ಬೋದು. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣ ವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂದೇಯಿ ಚ ಪಾರ್ವತಿ ಮಾತಾಚ ಪಾರ್ವತಿ ದೇವಿ ಪಿತಾ ದೇಹೋ ಮಹೇಶ್ವರಃ ಬಾಂಧವಾಹ ಶಿವಭಕ್ತಾಶ್ಚ ಸ್ವರೇಶ ಭುವನತ್ರಯಂ. ಅನ್ನಪೂರ್ಣೆ ಕಡೆಯವರೆಗೂ ಅನ್ನನ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಒಂದು ದಿವಸಕ್ಕೇನೆ ಇಲ್ಲಿ 3,000ದಿಂದ 35,000 kg ತರಕಾರಿನ ಸಾಂಬಾರ್ಗೆ ಹಾಕ್ತಾರಂತೆ. 45 kg sambar ಪುಡಿ ಖಾಲಿ ಆಗುತ್ತಂತೆ. 4,000 ಲೀಟರಷ್ಟು ರಸಂನ ಕಾಯಿಸ್ತಾರಂತೆ. ಊಟ ಮಾಡಿದ 10 ನಿಮಿಷಕ್ಕೆ ಆ ಭೋಜನಾಲಯನ ಕ್ಲೀನ್ ಮಾಡ್ತಾರಂತೆ. ತುಂಬಾ ಕ್ಲೀನಾಗಿ ಭೋಜನಾಲಯನ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿನ ಒಂದ್ ದಿವಸದ ಅಡಿಗೆ 400 ಮದುವೆಗಳಲ್ಲಿ ಅಡುಗೆ ಮಾಡಿ ಬಡಿಸಿದ ಸಮ. ಊಟ ಅಂತೂ ಬಹಳನೇ ರುಚಿಯಾಗಿರುತ್ತೆ. ಸ್ವತಃ ಅನ್ನಪೂರ್ಣೇಶ್ವರಿ ದೇವಿನೇ ಇಲ್ಲಿ ನೆಲೆಸಿ ನಮಗೆಲ್ಲ ಊಟ ಹಾಕ್ತಿದ್ದಾರೆ ಅನ್ನೋ ಥರ ಫೀಲ್ ಕೊಡುತ್ತೆ. ನೀವು ಧರ್ಮಸ್ಥಳಕ್ಕೆ ಹೋದಾಗ ಊಟ ಮಾಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ದೇವಸ್ಥಾನದಿಂದ ಮುಂದೆ ನಡ್ಕೊಂಬಂದ್ರೆ ಇಲ್ಲೊಂದು ಪಾರ್ಕ್ ಇದೆ, ಅಲ್ಲಿ ಸ್ವಲ್ಪ ಹೊತ್ತು ಕೂತು ವಿಶ್ರಾಂತಿ ತಗೋಬಹುದು. ಹಾಗೆ ಕಾರ್ ಪಾರ್ಕಿಂಗ್ ಕಡೆ ನಡ್ಕೊಂಬಂದ್ರೆ ಇಲ್ಲೊಂದು ಡಕೋಟಾ ವಿಮಾನನೂ ಕೂಡ ನಿಲ್ಸಿದ್ದಾರೆ. ಇದು ಓಲ್ಡ್ ಮಾಡೆಲ್ ವಿಮಾನ, ಅದ್ರ ಮಾಹಿತಿನ ಅಲ್ಲೇ ಕೆಳಗಡೆ ಹಾಕಿದ್ದಾರೆ. ಇಲ್ಲಿ ಒಂದು ಡೌಟ್ ಏನ್ ಕಾಡುತ್ತಪ್ಪ ಅಂದ್ರೆ, ಬೇರೆ ರಾಜ್ಯದ ನ್ಯೂಸ್ ಚಾನೆಲ್ಗಳಲ್ಲಿ ಬರುವಂಥ ಸುದ್ದಿ ನಮ್ಮ ಸ್ಟೇಟಲ್ಲಿರೋ ನ್ಯೂಸ್ ಚಾನೆಲ್ಗಳಲ್ಲಿ ಯಾಕೆ ಬರ್ತಾ ಇಲ್ಲ? ಇದು ನನಗೆ ಬಹಳನೇ ಡೌಟ್ ಮೂಡಿಸುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯನ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.